ಪ್ರಥಮತವಾಗಿ ಸಹಸ್ರಲಿಂಗೇಶ್ವರ ಮಹಾಕಾಳ ದೇವರಿಗೆ ವಂದಿಸುತ್ತಾ, ಮಹಾಕಾಳಬ್ಬೆ ಹಾಗೆ ಸ್ಥಳ ಸಾನ್ನಿಧ್ಯ ಎಲ್ಲ ದೇವದೇವರುಗಳನ್ನು ವಂದಿಸುತ್ತಾ, ವೇದಿಕೆಯಲ್ಲಿರುವಂತಹ ಎಲ್ಲ ಹೋರಾಟ ಮಿತ್ರರೇ, ಸೇರಿದಂತ ಸತ್ಯದ ಪರ ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಸೇರಿದಂತಹ ಬಂಧುಗಳೇ, ತಾಯಂದಿರೇ, ವಿಶೇಷವಾಗಿ ಯಾವುದನ್ನು ಮಾತಾಡಬೇಕು ಅಂತ ಹೇಳಿ ಅರ್ಥವೇ ಆಗ್ತಿಲ್ಲ. ಯಾಕಂತ ಹೇಳಿದ್ರೆ ಎಲ್ಲಾ ಹೋರಾಟಗಾರರು ಏನೇನು ಈ ಅತ್ಯಾಚಾರಿಗಳ ವಿರುದ್ಧ ಮಾತಾಡ್ಬೇಕಾ ಎಲ್ಲವನ್ನು ಬಿಚ್ಚಿ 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 ಅವರನ್ನು ಬೆತ್ತಲು ಮಾಡಿದ್ದಾರೆ. ಇಲ್ಲಿ ನಾವು ಹನ್ನೆರಡು ವರ್ಷದಿಂದ ಬೆತ್ತಲು ಮಾಡ್ತಾ ಇದ್ದೇವೆ, ಇನ್ನೂ ಜನಗಳು ಎಚ್ಚೆತ್ಕೊಳ್ಳಿಲ್ಲ. ಈ ನೋವು ನಮ್ಮಲ್ಲಿ ಇವತ್ತು ಕೂಡ ಇದೆ, ಇವತ್ತು ಕೂಡ ಇದೆ. ಹನ್ನೆರಡು ವರ್ಷದ ಹಿಂದೆ ಹೇಳಿದ್ದೇವೆ ನಾವು, sowjanya ಅನ್ನುವಂಥದ್ದು ಒಂದು ಶಕ್ತಿ, ಅವಳೇ ಮಹಾಕಾಳಿ ಹಬ್ಬ ಅಂತ ಹೇಳ್ತಿದ್ದೇವೆ ನಾವು. ಅವಳೇ ಚಾಮುಂಡಿ, ಅವಳೇ ರಕ್ತೇಶ್ವರಿ, ಅವಳೇ ದುರ್ಗಾ ಪರಮೇಶ್ವರಿ, ಅವಳೇ ರಾಜರಾಜೇಶ್ವರಿ, ಅವಳೇ ಮೂಕಾಂಬಿಕೆ ಅಂತೇಳಿ. ಯಾರಿಗೆ ಇನ್ನೂ ಅರ್ಥ ಆಗುದಿಲ್ಲ. ಅರ್ಥ ಆಗದವರು ಈ ಮಣ್ಣಲ್ಲಿ ಬದುಕುವುದು ಒಳ್ಳೆಯದಲ್ಲ, ಅಲ್ವೇ ಅಲ್ಲ. ಈ ಭಾರತೀಯ ಮಣ್ಣಿನಲ್ಲಿ ಈ ಹನ್ನೆರಡು ವರ್ಷದ ಕೂಗು ನಿಮ್ಗೆ ಇಲ್ಲಿ ತನಕ ಅರ್ಥ ಆಗ್ಲಿಲ್ಲ ಅಂತ ಹೇಳಿದ್ರೆ ಮಾತೆಯ ಶಾಪ ಈ ಸಮಾಜಕ್ಕೆ ಇದೆ ಅನ್ನುವಂಥದ್ದನ್ನು ನಾವು ತಿಳ್ಕೊಳ್ಬೇಕಾಗ್ತದೆ. ಬರೇ ದುಡ್ಡಿನ ಆಸೆಗೋಸ್ಕರ, ಬರೇ ಕಾಮಾಂಧ್ರರ ಅಟ್ಟಹಾಸಕ್ಕೋಸ್ಕರ, ಅವರ ಒಲಿತಿಗೋಸ್ಕರ, ಅವರ ತೀಟೆಗೋಸ್ಕರ, ಅವರ ಕಾಮತೃಷೆಗೋಸ್ಕರ ನೀವು ಅವರ ಜೊತೆ ಸಾಮೀಲಾಗಿದ್ದೀರಿ. ಹೌದಾದ್ರೆ ಮುಂದಿನ ದಿನಗಳಲ್ಲಿ sowjanya ಅನ್ನುವಂತ ದೇವಿ ಶಕ್ತಿ ನಿಮ್ಮನ್ನೆಲ್ಲರನ್ನು ಮುಗಿಸಿಬಿಡ್ತದೆ. ಇದು ಸತ್ಯ. ಇದು ಸಹಸ್ರಲಿಂಗೇಶ್ವರ ದೇವರ ಎದುರುಗಡೆ ನಿಂತು ಮಾಡುವಂತ ಪ್ರಮಾಣ ಇದು. ಇದು ಮಹಾಕಾಳಬ್ಬೆಯ ಮುಂದೆ ನಿಂತು ಮಾಡುವಂತ ಪ್ರಮಾಣ ಇದು. ನಾವು ಹೇಳ್ತಾ ಇರುವಂತ ಹೋರಾಟಗಾರರು ಈ ವೇದಿಕೆಯಿಂದ ಕೊಟ್ಟಂತ ಸತ್ಯಗಳು ಸುಳ್ಳಲ್ಲ, ಇದೆಲ್ಲವೂ ಸತ್ಯ.
ಇನ್ನು ಹಿಂದಕ್ಕೆ ಹೋದ್ರೆ ತಮ್ಮನ್ನ ಶೆಟ್ರು ಹೇಳಿದ್ರೆ ಈಗ ಐವತ್ತು ವರ್ಷ ಅಂತ. ಐವತ್ತು ವರ್ಷ ಅಲ್ಲ, ಐನೂರು ವರ್ಷದ ಇತಿಹಾಸದಲ್ಲಿ ಸಾವಿರ ಸಾವಿರ ಹೆಣ್ಣು ಮಕ್ಕಳ ಅತ್ಯಾಚಾರ ಕೊಲೆ ಈ ಕಾಮಂದರ ಕುಟುಂಬದಿಂದ ಆಗಿದೆ, ಈ ಕಾಮಂದರ ಕುಟುಂಬದಿಂದ ಆಗಿದೆ. ಬರೇ ಒಂದು sowjanya ಅಲ್ಲ, ಇಂಥ ಸಾವಿರ ಸಾವಿರ ಅಪ್ರಾಪ್ತ ಹೆಣ್ಣು ಮಕ್ಕಳ ಗ್ಯಾಂಗ್ ರೇಪ್ ಆಗಿದೆ. ಇದು ಎಲ್ಲವೂ ಕೂಡ ನಮ್ಮನ್ನು ಆಳುವಂತ ಎಲ್ಲ ರಾಕ್ಷಸ ಪ್ರವೃತ್ತಿಯ ರಾಜಕೀಯ ವ್ಯಕ್ತಿಗಳಿಗೆ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ. ಯಾವ ಪಾಪಿಗಳು ಬಾಯಿ ಬಿಡುವುದಿಲ್ಲ. ಯಾಕೆ ಬಿಡುವುದಿಲ್ಲ? ಇವತ್ತು ಆ ಕಾಮಂದರು ಮಾಡಿದ ಅಟ್ಟಹಾಸದಲ್ಲಿ ಈ ರಾಜಕೀಯ ವ್ಯಕ್ತಿಗಳ ಎಲ್ಲ ಪಕ್ಷಗಳ ನಾಯಕರುಗಳ ಕೈವಾಡಗಳು ಇದ್ದೇ ಇದ್ದಾವೆ. ಇವತ್ತು ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಜೆಡಿಎಸ್ ಇರ್ಬೋದು, ಯಾವ ಯಾವ ಅಧಿಕ ಯಾವ ಯಾವ ರಾಜಕೀಯ ಪಕ್ಷಗಳು ಅಧಿಕಾರಕ್ಕೆ ಬಂದಿದ್ದಾವೋ ಎಲ್ಲಾ ಪಕ್ಷದ ನಾಯಕರು ಈ ಕಾಮಂದರ ಕಾಲಿನ ಅಡಿಯಲ್ಲಿ ನತಮಸ್ತಕರಾಗಿ ಸಾಯ್ತಾ ಇದ್ದಾರೆ, ಸಾಯ್ತಾ ಇದ್ದಾರೆ ಅವರು. ನಾನು ಈ ರಾಜ್ಯದ ಮುಖ್ಯಮಂತ್ರಿ, ಈ ದೇಶದ ಪ್ರಧಾನಿಯನ್ನು ಪ್ರಶ್ನೆ ಮಾಡ್ತಾ ಇದ್ದೇನೆ. ನಿಮ್ಮ ಮನೆಯ ಹೆಣ್ಣು ಮಕ್ಕಳ ಅತ್ಯಾಚಾರ, ಕೊಲೆ, ಗ್ಯಾಂಗ್ ರೇಪ್ ಆಗ್ತಿದ್ರೆ ಈ ಕಾಮಂದ ಬದುಕ್ತಾ ಇದ್ದಾನ? ಸಾವಿರ ಸಾವಿರ ಎಕರೆ ಜಾಗದ ಭೂ ಹಗರಣ ಮಾಡ್ತಾ ಇದ್ನ? ಇದೇ ಕಾಮಂದ ಬಡ್ಡಿ ವ್ಯವಹಾರ ಮಾಡ್ತಾ ಇದ್ದನ ಯಾವುದೇ ಪರ್ಮಿಷನ್ ಇಲ್ಲದೆ? ನಾವು ಬರೀ ಅತ್ಯಾಚಾರಿಗಳಲ್ಲ ಅಲ್ಲ, ಅವರ ಜೊತೆ ಸಾಮೀಲಾದಂತ ಎಲ್ಲಾ ರಾಜಕೀಯ ಪಕ್ಷದ ಮುಖಂಡರೇ ಸಹಸ್ರಲಿಂಗೇಶ್ವರನ ಶಾಪ, ಶಾಪ, ಮಹಾಕಾಳಿ ಹಬ್ಬೆಯ ಶಾಪ. ಬಿಜೆಪಿಯ ನಾಯಕರಿರ್ಬೋದು, ಕಾಂಗ್ರೆಸ್ಸಿನ ಎಂ ಎಲ್ ಎಗಳಿರ್ಬೋದು, ಬಿಜೆಪಿಯ ಎಂ ಪಿಗಳಿರ್ಬೋದು, ನಿಮ್ಮ ಮನೆ ಮಕ್ಕಳಿಗೂ ಕೂಡ ಮಹಾಕಾಳ ಸಹಸ್ರಲಿಂಗೇಶ್ವರನ ಶಾಪ, ಮಹಾಕಾಳಿ ಹಬ್ಬೆಯ ಶಾಪ. ಯಾಕಂತ ಹೇಳಿದ್ರೆ ಹನ್ನೆರಡು ವರ್ಷದಿಂದ ಬೊಬ್ಬೆ ಹೊಡಿತಾ ಇದ್ದೇವೆ, ಯಾವುದೇ ರೀತಿಯಲ್ಲಿ ನಮ್ಗೆ ನ್ಯಾಯ ಸಿಗ್ತಾ ಇಲ್ಲ, ನ್ಯಾಯ ಸಿಗ್ತಾ ಇಲ್ಲ. ಅದಕ್ಕೋಸ್ಕರ ಹೇಳುವಂತದ್ದು, ನಿಮ್ಗೆ ಪ್ರಭು ಶ್ರೀರಾಮಚಂದ್ರನ ಶಾಪ ನಿಮ್ಗೆ.
ಅತ್ಯಾಚಾರಿಗಳನ್ನು ರಕ್ಷಣೆ ಮಾಡ್ತೀರಿ? ಕಾರ್ಯಾಂಗದ ವ್ಯವಸ್ಥೆ, ಶಾಸಕಾಂಗದ ವ್ಯವಸ್ಥೆ, ಎಲ್ಲ ಕಡೆಗಳಲ್ಲೂ ಕಾಮಂದರ ಪರವಾಗಿ. ಹಾಗಾದ್ರೆ ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವು ಪ್ರಜೆಗಳು ಎಲ್ಲಿ ಬದುಕಬೇಕು ಬಂಧುಗಳೇ? ಎಲ್ಲಿ ಬದುಕಬೇಕು? ಈ ದೇಶದ ಸರ್ವೋಚ್ಚ ನ್ಯಾಯಾಲಯ ಹೇಳಿದೆ, ಈ ದೇಶದಲ್ಲಿ ಪ್ರಜೆಗಳಿಗೆ ಬದುಕಲಿಕ್ಕೆ ಹಕ್ಕಿದೆ, ಫಂಡಮೆಂಟಲ್ ರೈಟ್ ಇದೆ. ಎಲ್ಲಿಯಾದ್ರೂ ನಮ್ಮನ್ನು ಬದುಕಲಿಕ್ಕೆ ಬಿಟ್ಟಿದ್ದೀರಾ? ಬಿಟ್ಟಿದ್ದೀರಾ? ಎಲ್ಲಿಯೂ ಬಿಡ್ಲಿಲ್ಲ ನಮ್ಮನ್ನು. ಹನ್ನೆರಡು ವರ್ಷದಿಂದ ನ್ಯಾಯ ಕೊಡಿ, ನ್ಯಾಯ ಕೊಡಿ, ನ್ಯಾಯ ಕೊಡಿ, ನ್ಯಾಯ ಕೊಡಿ. ಇವತ್ತು ನಾವು ಒಂದು ಹೆಣ್ಣು ಮಗಳು ಸೌಜನ್ಯಕ್ಕೋಸ್ಕರ ಅಲ್ಲ, ಇಡೀ ಹೆಣ್ಣು ಕುಲಕ್ಕೆ ಆದಂತ ಅಪಮಾನ ಇದು. ಇದನ್ನು ಇದಕ್ಕೆ ನ್ಯಾಯ ಕೊಡಿ ನೀವು. ಅದರ ಜೊತೆ ಜೊತೆಯಲ್ಲಿ ಆ ಧರ್ಮಸ್ಥಳ ಗ್ರಾಮದಲ್ಲಿ ಎಷ್ಟು ಕುಟುಂಬದ ಹೆಣ್ಣು ಮಕ್ಕಳನ್ನು ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದಾರೆ, ಮಾಡಿದ್ದೀರಿ ನೀವು. ಕಾಮಂದರುಗಳಿಗೆ ಶಿಕ್ಷೆ ಆಗ್ಲೇಬೇಕು, ಆಗ್ಲೇಬೇಕು. ಇದನ್ನು ಕೇಳಿದ್ರೆ ಕಾನೂನು ವಿರೋಧ ಆಗ್ತದೆ. ನಾವು ಈ ದೇಶದ ಸಂವಿಧಾನವನ್ನು ಕಣ್ಣಲ್ಲಿ ಕಣ್ಣಿಟ್ಟು ನಾವು ಪಾಲನೆ ಮಾಡ್ತಾ ಬರ್ತಾ ಇದ್ದೇವೆ. ಕಾನೂನಿನ ಅಡಿಯಲ್ಲಿರುವಂತಹ ಕಾರ್ಯಾಂಗ ಮಾಡಿದ ತಪ್ಪುಗಳಿಂದ ನಮ್ಮ ಮೇಲೆ ಕಂಟೆಂಟ್ಗಳನ್ನು ಮಾಡಿಸ್ತಾರೆ. ನಮ್ಮನ್ನು ಕಾನೂನಿನ ವಿರೋಧಿಗಳು ಅಂತ ಹೇಳಿ ನಮ್ಮ ತಲೆಯನ್ನು ಎತ್ತಿ ಕಟ್ತಾರೆ. ಅಲ್ಲಿ ನಮ್ಮ ಮೇಲೆ ಕಾನೂನಿನಲ್ಲಿ ಈ ಕಾಮಂದರ ವಿರುದ್ಧ ಮಾತಾಡಬಾರದು ಅನ್ನುವಂತ ಆರ್ಡರ್ಗಳನ್ನು ತರಿಸ್ತಾರೆ. ಅರೆ, ಅತ್ಯಾಚಾರ ಮಾಡಿದವ ಆರೋಪಿ ಅಂತ ಹೇಳಲಿಕ್ಕೆ ನಮ್ಗೆ ರೈಟ್ ಇಲ್ಲ. ಈ ದೇಶದಲ್ಲಿ ನಾವು ಬದುಕಬೇಕಾ? ಇದು ಪ್ರಜಾಪ್ರಭುತ್ವದ ವ್ಯವಸ್ಥೆ ಇದು. ಕೇಳ್ಬೇಕಲ್ಲ, ನಾವು ಕೇಳ್ಬೇಕಲ್ಲ. ಅದೇ ಪ್ರಶ್ನೆಯನ್ನು ಮೋದಿಜಿಯವರಿಗೆ ಮಾಡಿದ್ರೆ, ಮೋದಿಜಿಯವರೇ ಈ ದೇಶದ ಅತ್ಯುನ್ನತವಾದಂತಹ ಒಂದು ತನಿಖಾ ಸಂಸ್ಥೆ ಸಿಬಿಐ ನಿಮ್ಮ ಕಾಲ ಕೆಳಗೆ ಇರುವುದು, ಕಾಲ ಕೆಳಗೆ ಇರುವುದು ನಿಮ್ಮ ಕಾಲ ಕೆಳಗೆ. ನೀವು ಯಾಕೆ ಈ ಕಾಮಂದರುಗಳನ್ನು ನೀವು ಸಹೋದ್ಯೋಗಿಗಳನ್ನಾಗಿ ಮಾಡಿದ್ದೀರಿ? ಯಾಕೆ ಮಾಡಿದ್ದೀರಿ ನೀವು? ನಿಮ್ಗೆ ಗೊತ್ತಿಲ್ವಾ ಈ ಅತ್ಯಾಚಾರ ಯಾರು ಮಾಡಿದ್ದು, ಯಾರು ಬಚಾವ್ ಮಾಡಿದ್ದು, ಅತ್ಯಾಚಾರಿಗಳು ಯಾರು?
ಎಲ್ಲಿ ಹೋಯ್ತು ನಿಮ್ದು ಟೀಮುಗಳು? ಎಂತೆಂಥ ಮಾಧ್ಯಮಗಳಲ್ಲಿ ದಾಖಲೆ ಕೊಡ್ತೇವೆ, ದಾಖಲೆ ಕೊಡ್ತೇವೆ, ಬೇಕಾ ನಿಮ್ಗೆ ದಾಖಲೆ? ಇನ್ನೂ ಕೂಡ ಮುಂದಿನ ದಿನಗಳಲ್ಲಿ ಮಾರಿ ಹಬ್ಬ ಕಾಯ್ತಾ ಇರಿ ನೀವು. ಅರೇ ಅತ್ಯಾಚಾರಿಗಳೇ, ಅತ್ಯಾಚಾರಿಗಳನ್ನು ರಕ್ಷಣೆ ಮಾಡಿದಂತ ಪಾಪಿಗಳೇ, ರಾಜಕೀಯ ವ್ಯಕ್ತಿಗಳೇ, ನಾವು ಜನರು ಈ ಸತ್ಯವನ್ನು ಜನ ಸಾಮಾನ್ಯರ ಮುಂದೆ ಸತ್ಯವನ್ನು ನಿರೂಪಣೆ ಮಾಡ್ತೇವೆ ನಾವು. ಗೊತ್ತಿದೆ, ಮುಂದಿನ ದಿನಗಳಲ್ಲಿ ನಮ್ಮನ್ನು ಕೊಲೆ ಮಾಡಿಸಿಯೇ ಸಿದ್ಧ, ಮಾಡಿಸಿಯೇ ಮಾಡ್ತೀರಿ ಕಾಮಂದರೆ. ಗೊತ್ತಿದೆ ನಮ್ಗೆ. ಮಟ್ಟಣ್ಣವರನ್ನು ಕೊಲೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡಬಹುದು ನೀವು, ಮಹೇಶ್ ಶೆಟ್ಟಿ ತಿಮರೋಡಿಯನ್ನು ಕೊಲೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡಬಹುದು, ಪ್ರಸನ್ನ ಅಕ್ಕನನ್ನು ಕೊಲೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡಬಹುದು, ತಮ್ಮಣ್ಣನನ್ನು ಕೊಲೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡಬಹುದು. ಅದು ಗೊತ್ತಿದೆ ನಮ್ಗೆ. ಯಾಕಂತ ಹೇಳಿದ್ರೆ ನೀವು ಇಷ್ಟು ವರ್ಷಗಳಿಂದ ಶತ ಶತಮಾನಗಳಿಂದ ಎಷ್ಟೆಲ್ಲ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದೀರಿ, ಎಲ್ಲ ಸಾಕ್ಷಿಗಳನ್ನು ಕೊಂದು ಬಿಸಾಡಿದ್ದೀರಿ ನೀವು ಪಾಪಿಗಳೇ ನೀವು. ಈ ಸಲ ಮಾತ್ರ ಸಾಕ್ಷಿ ನಾಶ ಮಾಡ್ಲಿಕ್ಕೂ ಆಗೋದಿಲ್ಲ, ಹೋರಾಟಗಾರರ ಒಂದು ಕೂದಲನ್ನ ಆ ಕಡೆ ಈ ಕಡೆ ಮಾಡ್ಲಿಕ್ಕೆ ಆಗುದಿಲ್ಲ, ಆಗುದಿಲ್ಲ. ಆ ಮಂಜುನಾಥನ ಶಕ್ತಿ ನಮ್ ಜೊತೆಯಲ್ಲಿ, ಮಂಜುನಾಥನ ಶಕ್ತಿ, ಧರ್ಮ ದೇವತೆ ಮಂಜುನಾಥನ ಶಕ್ತಿ ನಮ್ಮ ಜೊತೆಯಲ್ಲಿ, ನ್ಯಾಯ ದೇವತೆ ಅಣ್ಣಪ್ಪನ ಶಕ್ತಿ ನಮ್ಮ ಕೈಯಲ್ಲಿ, ನಮ್ಮ ಕೈಯಲ್ಲಿ ಬಂಧುಗಳೇ. sowjanya ಅನ್ನುವಂತ ಮಹಾತಾಯಿ ದೇವಿ ಸ್ವರೂಪಿಣಿಯ ಶಕ್ತಿ ನಮ್ಮ ಕೈಯಲ್ಲಿ. ಮುಂದಿನ ದಿನಗಳಲ್ಲಿ ಏನೋ ಇದ್ರು ಗೆಲುವು ನಮ್ಮದು ನಿಶ್ಚಿತ, ನಿಶ್ಚಿತ. ತಮ್ಮನ್ನ ಯಾವತ್ತೂ ಕೂಡ ಹೇಳ್ತಾ ಇರ್ತಾರೆ, ಒಂದು ದೈವಿಕವಾದಂತಹ ರಹಸ್ಯಗಳಿದ್ದಾವೆ, ಹನ್ನೆರಡು ವರ್ಷಗಳಲ್ಲಿ ತೀರ್ಮಾನಗಳು ಸಿಗ್ತವೆ, ಖಂಡಿತ ಸಿಗ್ತವೆ, ಗೊತ್ತಿದೆ ನಮ್ಗೆ. ಆಲ್ರೆಡಿ ಇವತ್ತು ನಮ್ಮ ವಿಷ್ಣುಮೂರ್ತಿ ಭಟ್ರು ಹೇಳಿದ್ರು, ನ್ಯಾಯ ಸಿಕ್ಕೇ ಆಗಿದೆ, ಖಂಡಿತ ಸಿಕ್ಕೇ ಆಗಿದೆ. ಅರೆ ಇವತ್ತು ಒಬ್ಬ ಆರೋಪಿ ಗಲ್ಲಿಗೆ ಏರುವುದು ದೊಡ್ಡ ಸಾಹಸ ಸಾಹಸ ಅಲ್ಲ, ಸಾಧನೆ ಅಲ್ಲ, ಅದು ಅದು ಶಿಕ್ಷೆಯೂ ಅಲ್ಲ. ಆರೋಪಿ ಹೇಗೆ ಸಾಯ್ಬೇಕು? ನಮ್ಮ ಕಣ್ಣಿನ ಎದುರುಗಡೆ ಕೈಕಾಲುಗಳಲ್ಲಿ ಹುಳಾಗಿ ಚೀ ತೂ ಅಂತ ಉಗಿಸ್ಕೊಂಡು ಸಾಯ್ಬೇಕು, ಆವಾಗ ಶಿಕ್ಷೆ ಅವನಿಗೆ. ಇವತ್ತು ಅದಕ್ಕೆ ರೆಡಿ ಆಗ್ತಾ ಇದ್ದಾರೆ ಆರೋಪಿಗಳು, ಅವರನ್ನು ಬಚ್ಚಿಟ್ಟಿದ್ದಂತ ಜನಗಳು. ಇನ್ನು ಮುಂದಕ್ಕೆ ಯಾರು ಯಾರು ಕಾರ್ಯಾಂಗದಲ್ಲಿ ಇರ್ಬೋದು, ಬೇರೆ ಬೇರೆ ರೀತಿಗಳಲ್ಲಿ ಸಪೋರ್ಟ್ ಮಾಡ್ತೀರಾ, ನಿಮ್ಮ ಮನೆಗಳಲ್ಲಿಯೂ ಕೂಡ ಹುಳಗಳು ಕಾಣ್ಲಿಕ್ಕೆ ಶುರುವಾಗ್ತದೆ, ರಕ್ತದಲ್ಲಿ ವಿಷ ಕಾಣ್ಲಿಕ್ಕೆ ಶುರುವಾಗ್ತದೆ, ಕ್ಯಾನ್ಸರ್ ಕ್ಯಾನ್ಸರ್ ಹಿಡಿತದೆ. ಇದು ಧರ್ಮ ದೈವಗಳ ಶಕ್ತಿ, ಇದು ಆ ಮಂಜುನಾಥನ ರುದ್ರನ ಶಕ್ತಿ ಇದು.
ಅನುಭವಿಸ್ತೀರಿ ನೀವು, ಖಂಡಿತ ಬಿಡುದಿಲ್ಲ ದೇವರು. ಆ ಶಕ್ತಿಯ ಸತ್ಯ ನಮ್ಮ ಹತ್ರ ಇದೆ. ನೀವು ಮಾಡಿದಂತ ಎಷ್ಟೋ ವಾಮಾಚಾರಗಳು, ಇವತ್ತು ಮಾಡಿದಂತ ವಾಮಾಚಾರಿಗಳು, ನಿನ್ನೆ ಮಾಡಿದಂತ ವಾಮಾಚಾರ ಇರ್ಬೋದು, ಕಳೆದ ಹನ್ನೆರಡು ವರ್ಷಗಳ ಹಿಂದೆ ಮುಂದೆ ಮಾಡಿದಂತ ಎಷ್ಟೋ ವಾಮಾಚಾರಿಗಳು ನಮ್ಮ ಕಾಲ ಅಡಿಯಲ್ಲಿದೆ ಬಂಧುಗಳೇ. ನೀವು ಪಾಪಿಗಳೇ, ನಮ್ಮನ್ನು ಅಷ್ಟು ಸುಲಭ ಅಂತ ತಿಳ್ಕೊಳ್ಬೇಡಿ. ನಿಮ್ಮ ಅಂತ್ಯದ ಶಕ್ತಿಗಳು ನಾವು, ನಿಮ್ಮ ಅಂತ್ಯದ ಶಕ್ತಿಗಳು ನಾವು, ಇದನ್ನು ತಿಳ್ಕೊಳ್ಳಿ ನೀವು. ಈ ದೇಶದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನ್ಯಾಯ ಸಿಗುವುದಿಲ್ಲ ಅಂತ ಹೇಳಿದ್ರೆ ಆ ನ್ಯಾಯವನ್ನು ಯಾವ ರೀತಿ ಕಸ್ಕೊಳ್ಬೇಕು ಅಂತ ನಮ್ಗೆ ಗೊತ್ತಿದೆ, ಗೊತ್ತಿದೆ. ಈ ದೇಶದಲ್ಲಿ ಕಾನೂನಿದೆ. ಯಾರಿಗೆ ಕಾನೂನು? ಸತ್ಯ ಮಾತಾಡುವವರಿಗೆ ಮಾತ್ರವಾ? ಇಂಥ ಅತ್ಯಾಚಾರಿಗಳಿಗೆ ಕಾನೂನು ಇಲ್ವಾ? ಶಿಕ್ಷೆ ಇಲ್ವಾ? ಯಾಕೆ ಪೊಲೀಸ್ ಸ್ಟೇಷನ್ ಬೇಕು ಬಂದ ಬಂಧುಗಳೇ? ಯಾಕೆ ಸಂವಿಧಾನ ಬೇಕು ಈ ದೇಶದಲ್ಲಿ? ಯಾಕೆ ಪೊಲೀಸ್ ಸ್ಟೇಷನ್ ಬೇಕು? ಯಾಕೆ ಶಾಸಕಾಂಗ ಬೇಕು? ಬಿಟ್ಟು ಬಿಡಿ, ಅಲ್ಲ ಆಗುದಿಲ್ಲ ಅಂತ ಹೇಳಿ ತೀರ್ಮಾನ ನಾವು ಮಾಡ್ತೇವೆ. ಇಂದಿನ ದಿನಗಳಲ್ಲಿ ಧರ್ಮ ಆಡಳಿತ ಕೂಟದಿಂದಲೇ ಇದೆಲ್ಲ ನಿರ್ಣಯ ಆಗ್ತಾ ಇತ್ತು, ಧರ್ಮಾಡಳಿತದಿಂದಲೇ ಇದೆಲ್ಲ ನಡೀತಿದ್ದದ್ದು. ಯಾರ ರಟ್ಟೆಯಲ್ಲಿ ಶಕ್ತಿ ಇದೆ ಅವನೇ ಆಡಳಿತ ಮಾಡುವವನಾಗ್ತಾನೆ. ಹಾಗೆ ಇದ್ರೆ ಇದೇ ರೀತಿ ಬಿಟ್ಟು ಬಿಡಿ, ನಾವು ನಮ್ಮ ಪೌರುಷವನ್ನು ಶಕ್ತಿಯನ್ನು ತೋರಿಸಿ ಧರ್ಮ ಆಡಳಿತವನ್ನು ಪ್ರಾರಂಭ ಮಾಡಿಯೇ ಮಾಡ್ತೇವೆ, ಧರ್ಮ ಸ್ಥಾಪನೆ ಮಾಡಿಯೇ ಮಾಡ್ತೇವೆ. ಇದು ನಮ್ಮ ಉದ್ದೇಶ ಇರುವಂತದ್ದು. ಯಾವುದೇ ಜಾತಿಯನ್ನು ಯಾವುದೇ ಧರ್ಮವನ್ನು ಒಡೆಯುವಂತ ಜನಗಳು ನಾವಲ್ಲ. ನಾವು ಇವತ್ತು ಹೇಳುವುದೊಂದೇ, ಇಡೀ ವಿಶ್ವದಲ್ಲಿ ಎಲ್ರಿಗೂ ಒಟ್ಟಿಗೆ ಬದುಕುವಂತ ಜಾಗ ಇದ್ರೆ ಅದು ಭಾರತ. ಈ ಭಾರತದಲ್ಲಿ ಎಲ್ಲರಿಗೂ ಒಂದೇ ಕಾನೂನು, ಒಂದೇ ಸಂವಿಧಾನ, ಒಂದೇ ಶಾಸಕಾಂಗ, ಒಂದೇ ಕಾರ್ಯಾಂಗ, ಎಲ್ಲ ಒಟ್ಟಿಗೆ ಇರ್ಲಿ ಅಂತ ಕೇಳುವಂತದ್ದು. ನೀವಿಲ್ಲಿ ಏನ್ ಮಾಡ್ತೀರಿ? ಧಾರ್ಮಿಕ ಭಯೋತ್ಪಾದನೆ, ಯಾರ ಹತ್ರ ದುಡ್ಡಿದೆ, ಯಾರ ಹತ್ರ ಅಧಿಕಾರ ಇದೆ, ಅವರನ್ನು ಇಟ್ಕೊಂಡು ನಮ್ಮನ್ನು ತುಳಿಯುವಂತ ಕೆಲಸ ಮಾಡ್ತಿದ್ದೀರಿ. ಈ ರಾಜಕೀಯ, ಈ ಕಾರ್ಯಾಂಗ, ಇದಕ್ಕೆ ಎಲ್ಲ ಉತ್ತರ ನಮ್ಮ ತೋಲ್ಬಲ, ನಮ್ಮ ತೋಲ್ಬಲ, ನಮ್ಮ ಶಕ್ತಿಯಿಂದಲೇ ಇದಕ್ಕೆ ನ್ಯಾಯವನ್ನು ಖಂಡಿತವಾಗಿ ಕೊಡಿಸ್ತು ಅನ್ನುವಂತ ಒಂದು ಛಲವನ್ನು ನಾವೆಲ್ಲ ಹೋರಾಟಗಾರರು ಇಟ್ಕೊಂಡಿದ್ದೇವೆ. ಮುಂದಿನ ದಿನಗಳಲ್ಲಿ ನಿಮ್ಮೆಲ್ಲರ ನಿಮ್ಮೆಲ್ಲರ ಒಂದು ಒಗ್ಗೂಟಿಕೆಯಿಂದ ನಾವು ನ್ಯಾಯವನ್ನು ಸಮಾಜಕ್ಕೆ ಕೊಟ್ಟೇ ಕೊಡಿಸ್ತೇವೆ. ಅದಕ್ಕೋಸ್ಕರ ಬರುವಂತ ದಿನಗಳಲ್ಲಿ ದಿಲ್ಲಿಯಲ್ಲೂ ಕೂಡ ಹೋರಾಟವನ್ನು ಮಾಡ್ತೇವೆ ನಾವು.
ಇದೀಗಲೇ mattannanavar ಹೇಳಿದ್ರು, ದಿಲ್ಲಿಯ ಹೋರಾಟದ ಮುಂದೆ ಬಹಳ ದೊಡ್ಡ ಒಂದು ಹೋರಾಟ ನಡೀತದೆ, ಆವತ್ತೇ ಧರ್ಮ ಸ್ಥಾಪನೆಯನ್ನು ಮಾಡ್ತೇವೆ ಅಂತ ನಾವು ಕೊಕ್ಕರ್ಣೆಯಲ್ಲೇ ಹೇಳಿದ್ದೇವೆ. ಇವತ್ತು ಕೂಡ ಸಹಸ್ರಲಿಂಗೇಶ್ವರ ದೇವರ ಮುಂದೆ ಅದೇ ಪ್ರಮಾಣವನ್ನು ಇವತ್ತು ಕೂಡ ಮಾಡ್ತೇವೆ. ದಿಲ್ಲಿಯ ಹೋರಾಟದ ಮುಂದೆ ನಡೆಯುವಂತ ಭಯಂಕರವಾದ ಒಂದು ಹೋರಾಟ ಇರ್ತದೆ. ಎಲ್ಲರೂ ಬೆಳ್ತಂಗಡಿ ತಾಲೂಕಿನಲ್ಲಿ ಸೇರುವಂತದ್ದು. ಪ್ರಜಾಪ್ರಭುತ್ವ ವೇದಿಕೆ, ರಾಷ್ಟ್ರೀಯ ಹಿಂದೂ ಜಾಗರಣೆ ವೇದಿಕೆಯಿಂದ ಯಾವಾಗ ಕರೆ ಬಂತೋ ಆ ಸಭೆಯಲ್ಲಿ ಸಾವಿರ ಸಾವಿರ ಸತ್ಯಗಳು ಕಣ್ಣು ಬಿಟ್ಟು ನಿಲ್ತವೆ. ಸಾಮೂಹಿಕವಾಗಿ ಇವರು ಮಾಡಿದಂತ ಅತ್ಯಾಚಾರದ, ಇವರು ಇಷ್ಟ ತನಕ ಮಾಡಿದಂತ ಅನ್ಯಾಯದ ಸಾಕ್ಷಿಗಳನ್ನು ನಿಮ್ಮ ಮುಂದೆ ಲೈವ್ ತೋರಿಸ್ತೇವೆ ನಾವು, ಲೈವ್ ತೋರಿಸ್ತೇವೆ ನಾವು. ಇದು ಸೌಜನ್ಯ ರೆಕಾರ್ಡ್ ಬೇಕಲ್ಲ ನಿಮ್ಗೆ, ಈ ದೇಶದ ಕಾನೂನಿಗೆ ರೆಕಾರ್ಡ್ ಬೇಕು, ಪೊಲೀಸ್ ಅಧಿಕಾರಿಗಳಿಗೆ ರೆಕಾರ್ಡ್ ಬೇಕು. ನಾನು ಹೇಳೋದು ಕನ್ನಡಿ ಅಂಗೈ ನೋಡ್ಲಿಕ್ಕೆ ಕನ್ನಡಿ ಬೇಕಾ? ಕನ್ನಡಿ ಬೇಕಾ? ಒಬ್ಬ ಒಳ್ಳೆ ಪೊಲೀಸ್ ಆಫೀಸರ್ ಆದ್ರೆ ನಾನು ಹೇಳುವಂತದ್ದು ಬರೇ ಕೃಷ್ಣ ಕುಮಾರ್ ಇದ್ದು ಆಡಿಯೋ ರೆಕಾರ್ಡ್ ನಾಳೆ ಬಿಡ್ತೇನೆ ನಾನು. ಬರೇ ಅವನನ್ನು ಎತ್ತಿಕೊಂಡು ಹೋಗಿ ಹಾಕಿ ಆವತ್ತು ಸಂತೋಷ್ ರಾವನಿಗೆ ಹೇಗೆ ಅವನ ಮರ್ಮಾಂಗಕ್ಕೆ ಪೆಟ್ರೋಲ್ ಸುರಿದು, ಹಿಂದ್ಗಡೆಯಿಂದ ಪೆಟ್ರೋಲ್ ಸುರಿದು ಅವನನ್ನು ನೀನೇ ಆರೋಪಿ ಅಂತ ಒಪ್ಕೊಂತ ಹೇಗೆ ಹೇಳಿದ್ದ ಆ ಅಭಿಷೇಕ್ ಗೋಯಲ್ ಇದ್ದಾನಲ್ಲ, ಅವನಿಗೆ ಪೆಟ್ರೋಲ್ ಹಾಕ್ಬೇಕು ಆಗಿನ ಎಸ್ ಪಿಗೆ. ಇಲ್ಲಾಂದ್ರೆ ನಾಳೆ ಒಂದು ಆಡಿಯೋ ಬಿಡ್ತೇನೆ ನೋಡಿ, ತುಳುವಿನಲ್ಲಿ ಸಂಭಾಷಣೆ ಮಾಡ್ತಾನೆ ನಮ್ಮ ಹುಡುಗನೊಟ್ಟಿಗೆ ಕೃಷ್ಣಕುಮಾರ. ಆವಾಗ ಸೌಜನ್ಯಳ ಹತ್ಯೆ ಆದಾಗ ಅದೇ ಜಾಗದಲ್ಲಿ ಪಿ ಸಿ ಆಗಿ ಅವನು ಎಷ್ಟು ಚೆನ್ನಾಗಿ ಹೇಳ್ತಾನೆ ಗೊತ್ತಾ, ರಾತ್ರಿ ಇಡೀ ಪೂರ್ತಿ ಗಸ್ತಲ್ಲಿ ನಾನೇ ಇದ್ದದ್ದು. ಹಾಗಾದ್ರೆ ಮಣ್ ತಿಂತೀಯ ನೀನು, ಸೆಗಣ್ ತಿಂತಿದ್ಯ ಅವತ್ತು? ಹೆಣ ತಂದು ಯಾರು ಹಾಕಿದ್ದು ಗೊತ್ತಿರ್ಬೇಕಲ್ಲ ಅವನಿಗೆ, ಈ ಪಾಪಿಗೆ. ಮಳೆ ಇರ್ಲಿಲ್ಲಂತೆ. ಎಷ್ಟು ಚೆನ್ನಾಗಿ ಕತೆ ಹೇಳ್ತಾನೆ. ಇವತ್ತು ರಾತ್ರಿಯ ಆಡಿಯೋನು ಬಿಡ್ತೇನೆ ಕೇಳಿ. ಅವನಿಗೆ ಇದೇ ರೀತಿ ಪೆಟ್ರೋಲ್ ಹಾಕಿದ್ರೆ ಆರೋಪಿಗಳು ಎಲ್ಲ ಕಾಮಂದರ ಮಕ್ಕಳು ಬರ್ತಾರೆ ಹೊರಗಡೆ, ಅತ್ಯಾಚಾರಿಗಳು ಬರ್ತಾರೆ. ಯಾವ ಯಾವ ಪೊಲೀಸಪ್ಪ, ಯಾವ ಯಾವ ಎಸ್ ಪಿ, ಯಾವ ಯಾವ ಸರ್ಕಲ್ ಇನ್ಸ್ಪೆಕ್ಟರ್, ಯಾವ ಯಾವ ತನಿಖಾಧಿಕಾರಿ, ಯಾವ ಡಾಕ್ಟರ್ ಆದಮ್ ಎಲ್ಲ ಹೊರಗೆ ಬರ್ತಾರೆ, ಎಲ್ಲ ಬರ್ತಾರೆ. ಏನು ತನಿಖೆ ಮಾಡ್ಲಿಕ್ಕೆ? ಏನು ತನಿಖೆ ಸಂಸ್ಥೆ ಇರುವುದು ಯಾಕೆ? ಸೆಗಣಿ ತಿನ್ಲಿಕ್ಕ, ಮಣ್ಣು ತಿನ್ಲಿಕ್ಕ?
ಮಣ್ಣು ತಿನ್ಲಿಕ್ಕ? ನಮ್ಮನ್ನು ಕೆಣಕಬೇಡಿ. ಮುಂದಿನ ದಿನಗಳಲ್ಲಿ ಎಲ್ಲಾ ಸಾಕ್ಷ್ಯಗಳು ನಮ್ಮ ಕೈಯಲ್ಲಿದೆ. ಒಂದು ವೇಳೆ ಇಷ್ಟು ಸಾಕ್ಷ್ಯ ಇಟ್ಕೊಂಡು ನ್ಯಾಯ ಸಿಗುದಿಲ್ಲ ಅಂತ ಹೇಳಿದ್ರೆ ಈ ದೇಶದಲ್ಲಿ ಬದುಕುವುದೇ ತಪ್ಪು, ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಬದುಕುವುದೇ ತಪ್ಪು. ನಾವು ಈ ದೇಶದ ಸಂವಿಧಾನದಲ್ಲಿ ಕೇಳಬೇಕಾಗ್ತದೆ, ನಮ್ಗೆ ನಮ್ಗೆ ಪ್ರಾಣದ ಭಿಕ್ಷೆ ಕೊಡಿ ಅಂತ ಹೇಳಿ ನಾವು ಕೇಳ್ಬೇಕಾಗ್ತದೆ. ಅಲ್ಲಿ ತನಕ ಹೋಗ್ಲಿಕ್ಕೆ ಬಿಡಬೇಡಿ. ನೂರ ನಲವತ್ತು ಕೋಟಿ ಇರುವಂತ ಭಾರತ ದೇಶ ತಲೆ ತಗ್ಗಿಸುವಂತ ಕೆಲಸ ಮಾಡಬೇಡಿ. ಒಬ್ಬ ಕಾಮಂದನನ್ನು ಬದುಕಿಸಲಿಕ್ಕೆ, ಒಬ್ಬ ನಿಮ್ಮ ಅಪ್ಪನನ್ನು ಬದುಕಿಸಲಿಕ್ಕೆ ಇಂಥ ಬೇವರ್ಸಿ ಕೆಲಸ ಮಾಡ್ಲಿಕ್ಕೆ ಹೋಗಬೇಡಿ. ಅಧಿಕಾರಿಗಳು ಕೂಡ ಎಚ್ಚರಿಕೆ ಇದಿರ್ಲಿ, ಈ ಎಚ್ಚರಿಕೆ ಕೂಡ ಇರಲಿ. ನಾವು ಮುಂದಿನ ದಿನಗಳಲ್ಲಿ ಬರೇ ಮಾತಿನಲ್ಲೆಲ್ಲ ಕಾರ್ಯದಲ್ಲೂ ಕೂಡ ಇದನ್ನು ಮಾಡಿ ತೋರಿಸ್ತೇವೆ. ಈ ಎಚ್ಚರಿಕೆ ಸಂಬಂಧಪಟ್ಟ ಏನು ಅಧಿಕಾರಿ ವರ್ಗಗಳಿದ್ದಾರೆ, ರಾಜಕೀಯ ವ್ಯಕ್ತಿಗಳಿದ್ದೀರಾ, ನೀವು ತಿಳ್ಕೊಳ್ಳಿ. ಯಾಕಂತ ಹೇಳಿದ್ರೆ ಇವತ್ತು ಈ ರಾಜ್ಯದ ಒಳಗಡೆ ಸಾವಿರ ಸಾವಿರ ಸತ್ಯದ ಪರವಾಗಿ ನಿಲ್ಲುವಂತಹ ಕಾರ್ಯಕರ್ತರು ಸೆಟೆದು ನಿಲ್ಲುವಂತಹ ದಿನಗಳು ಜಾಸ್ತಿ ಸಮಯ ಇಲ್ಲ. ಅದಕ್ಕೋಸ್ಕರ ಆದಷ್ಟು ಬೇಗ ತೀರ್ಮಾನವನ್ನು ಮಾಡಿ. ಏನು ಇವತ್ತು ಎಕ್ವಿಟಲ್ ಕಮಿಟಿ ರಚನೆ, ಪಾಪಿಗಳಿವರು. ಆರ್ಡರ್ ಬಂದು ಎಷ್ಟು ಸಮಯ ಆಯ್ತು? ನಾಲ್ಕು ತಿಂಗಳ ಹಿಂದೆ ಈ ರಾಜ್ಯದ ಮುಖ್ಯಮಂತ್ರಿ ಮಾಡಿದಂತ ಆರ್ಡರ್ ಒಳ ಆಡಳಿತಕ್ಕೆ ತನಿಖೆಗೆ ರವಾನಿಸಲಾಗಿದೆ. ಇಲ್ಲ, ಮೊನ್ನೆ ಮೊನ್ನೆ ಬಂದೀಗ ಒಂದು ತಿಂಗಳಾಯ್ತು ಬಂದು. ಎಲ್ಲಿ ಸತ್ತಿದ್ದಾರೆ ಅಧಿಕಾರಿಗಳು? ಅರೇ ರಾಜಕೀಯ ವ್ಯಕ್ತಿಗಳೇ, ಪಾಪಿಗಳೇ, ಏನ್ ಆಡಳಿತ ಮಾಡ್ತಾ ಇದ್ದೀರಿ? ಹನ್ನೆರಡು ವರ್ಷ ಇದ್ದ ವರ್ಷದಿಂದ ನಾವು ಕಿರಿತಾ ಇದ್ದೇವಲ್ಲ, ಏನು ನಿಮ್ಮ ಆಡಳಿತ ಏನ್ ಮಾಡ್ತಾ ಇದ್ದೆ? ಮಣ್ಣು ತಿಂತ ಇದೆಯಾ? ನೀವು ಸಂಬಳ ಕೊಡ್ತಾ ಇಲ್ವಾ ಸರ್ಕಾರದವರು? ಇದನ್ನು ಕೇಳ್ಬೇಕಲ್ಲ ನಾವು. ಯಾಕೆ ಅಕ್ವಿಟಲ್ ಸಮಿತಿ ಯಾಕೆ ರಚನೆ ಮಾಡ್ಲಿಲ್ಲ ಇನ್ನು? ಅದೇ ಎಲ್ಲ ಆವತ್ತು ಮಾಡಿದಂತ ಪಾಪಿಗಳು ಆ ಅಭಿಷೇಕ್ ಗೋಯಲ್, ಯೋಗೀಶ, ಭಾಸ್ಕರ್ ರೈ ಅಂತದ್ದ ಅಧಿಕಾರಿಗಳು ಇವತ್ತು ಕೂಡ ಈ ಕಾರ್ಯಾಂಗದ ಒಳಗಡೆ ಇದ್ದಾರೆ. ನಾನು ಹೇಳುವಂಥದ್ದು, ಹಿಂದೆ ಮಾಡಿದ ತಪ್ಪನ್ನು ಇನ್ನೊಂದ್ಸಲ ಮಾಡಿದ್ರೆ ನಿಮ್ಮ ಮನೆಗೆ ಆ ಸಹಸ್ರಲಿಂಗೇಶ್ವರ ದೇವರ ಶಾಪ, ಆ ಮೂಕಾಂಬಿಕೆ ತಾಯಿಯ ಶಾಪ, ಕಲ್ಕುಟ್ಟ ಕಲ್ಲುಟ್ಟಿಯ ಶಾಪ ನಿಮ್ಮ ಮನೆಗೆ. ನಾವು ದೇವರ ಹತ್ರ ಮೊರೆ ಹೋಗುದಿನ್ನು ಮುಂದಕ್ಕೆ ನಮಗೆ ಯಾರ ಮೇಲೆ ನಂಬಿಕೆ ಇಲ್ಲದಂತಾಗಿದೆ ಅನ್ನುವಂತ ಮಾತನ್ನು ಹೇಳುತ್ತಾ ಹೆಚ್ಚಿಗೆ ಮಾತಾಡ್ಲಿಕ್ಕೆ ಹೋಗುದಿಲ್ಲ. ಯಾಕಂತ ಹೇಳಿದ್ರೆ ಎಲ್ರು ಇವತ್ತು ಹಂತ ಹಂತವಾಗಿ ನಿಮ್ಮ ಹಣೆಬರಗಳನ್ನು ಎಲ್ಲ ಹೇಳಿಯಾಗಿದೆ.
ಇನ್ನು ಅಧಿಕಾರಿಗಳಿದ್ದು ಹಣೆ ಬರ ಮುಂದಿನ ದಿನಗಳಲ್ಲಿ ಬರ್ಲಿಕ್ಕೆ ಉಂಟು. ಆದ್ರೆ ಹಿಂದ್ಗಡೆ ರಾಜಕೀಯದವ್ರದ್ದು ಏನೇನೆಲ್ಲ ಈ ಕಾಮಂದರ ಪರವಾಗಿ ನಿಂತು ನಿಮ್ಮ ಮನೆ ಹಾಳು ಮಾಡ್ಕೊಂಡಿದ್ರೆ ಎಲ್ಲವನ್ನು ಹೇಳ್ತೇವೆ, ಎಲ್ಲದಕ್ಕ ದಾಖಲೆಗಳಿದ್ದಾವೆ ಅಂತ ಹೇಳುತ್ತಾ ಕೊಟ್ಟಂತ ಅವಕಾಶಕ್ಕೆ ವಂದಿಸುತ್ತಾ, ಏನು ಈ ಒಂದು ಭಾಗ್ಯದಲ್ಲಿ ಕಳೆದ ಸಲವೂ ಬಹಳ ದೊಡ್ಡ ಮಟ್ಟದಲ್ಲಿ ನಾವು ಹೋರಾಟವನ್ನು ಮಾಡಿದ್ದೇವೆ. ಆದರೂ ಈ ಸಲ ಒಂದು ಸ್ಥಳದ ಅಭಾವ, ಸ್ಥಳದ ಅಭಾವ, ಒಂದು ನಾಲ್ಕು ಜನ ಜೈನರ ಮನೆ ಇರುವುದಿಲ್ಲಿ. ಎಷ್ಟು ಜಾಗ ಇಲ್ಲಿ ಒಳಗೆ ಹಾಕಿದ್ದಾರೆ ಈ ಕಾಮಂದರ್ಗಳು. ಬರೇ ಬೆಳ್ತಂಗಡಿ ತಾಲೂಕಲ್ಲ, ಪುತ್ತೂರಲ್ಲ, ಸುಳ್ಯ ಅಲ್ಲ, ಮೂಡುಬಿದ್ರೆ ಅಲ್ಲ, ಕಾರ್ಕಳ ಅಲ್ಲ, ಮಂಗಳೂರಲ್ಲ, ಉಡುಪಿ ಜಿಲ್ಲೆ ಅಲ್ಲ, ಈ ದೇಶ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಸಾವಿರ ಸಾವಿರ ಎಕರೆ ಲೂಟಿ ಮಾಡಿ ಇಟ್ಟಿದ್ದಾರೆ. ಯಾರಿಗಾದ್ರೂ ದಾಖಲೆ ಕೇಳುವ ತಾಕತ್ತು ಇದೆಯಾ? ಯಾವ ರಾಜಕೀಯ ಪಕ್ಷದ್ದಾದ್ರು ನಮ್ಮನ್ನು ಕೇಳ್ತಾರೆ, ಒಂದು ಹತ್ತು ಎಕರೆ ಜಾಗ ಇದ್ರೆ ಎಷ್ಟು ಟ್ಯಾಕ್ಸ್ ಕಟ್ತೀರಿ ಅಂತ ಹೇಳಿ. ಹಾಗಾದ್ರೆ ಇವರೆಲ್ಲ ಯಾರು? ಈ ರಾಜಕೀಯದವರ ಅಪ್ಪಂದಿರ ಈ ಕಾಮುಕರೆಲ್ಲ ಕೇಳ್ಬೇಕಲ್ಲ ನಾವು. ಈ ನೋವನ್ನು ಮುಂದಿನ ದಿನಗಳಲ್ಲಿ ಸಮಯ ಸಿಕ್ಕಾಗ ಇನ್ನು ನಿರ್ದಿಷ್ಟವಾಗಿ ದಾಖಲೆ ಸಮೇತ ಇಟ್ಟು ಕೇಳ್ತೇವೆ. ನ್ಯಾಯ ಕೊಡ್ಲಿಲ್ಲ ಅಂತ ಹೇಳಿದ್ರೆ ನಾವು ಮುಂದಿನ ದಿನಗಳಲ್ಲಿ ಅಧಿಕಾರಿಗಳನ್ನು ರಾಜಕೀಯ ವ್ಯಕ್ತಿಗಳ ಮೇಲೆಯೇ ಸಂವಿಧಾನಾತ್ಮಕವಾಗಿ ಕೇಸುಗಳನ್ನು ಮಾಡಿ ನಿಮ್ಮನ್ನು ಕೂಡ ರಸ್ತೆಗೆ ಎಳಿತೇವೆ, ಬಿಡುವುದಿಲ್ಲ. ಇದು ಸತ್ಯ ಅನ್ನುವಂಥ ಎಚ್ಚರಿಕೆಯನ್ನು ಕೊಡುತ್ತಾ ಕೊಟ್ಟಂತ ಅವಕಾಶಕ್ಕೆ ವಂದಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಒಂದೇ ಮಾತ್ರ. ಜೈ ಶ್ರೀರಾಮ್.